ಪರಿಶಿಷ್ಟ ಜಾತಿಯ ಜಮೀನು ಕಬಳಿಕೆ ಆರೋಪ, ಗೋಕಾಕ್ದಲ್ಲಿ ಭಾರಿ ಪ್ರತಿಭಟನೆ. ಹಾಯ್ ಹಲೋ ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದಲ್ಲಿ ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಸೇರಿದ ಜಮೀನುಗಳನ್ನು ಕೊಟ್ಟಿ ದಾಖಲೆಗಳ ಮೂಲಕ ಕಬಳಿಸಿರುವ ಆರೋಪದ ಹಿನ್ನೆಲೆ ಭಾರಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾಕಾರರು ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಆರೋಪಿತರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೊಣ್ಣೂರು ಶಿವಪೂರು ಗ್ರಾಮದ ಸರಹದ್ದಿನಲ್ಲಿರುವ ಸರ್ವೆ ನಂಬರ್ ಮುನ್ನೂರ ಎಂಬತ್ತೇಳು ಬಾರ್ ಎ ಒಂದರಿಂದ ಜಡ್ ವರೆಗೂ ಇರುವ ಜಮೀನುಗಳನ್ನು ಸರ್ಕಾರವು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪರಿಶಿಷ್ಟ ಜಾತಿಯ ಕುಟುಂಬಗಳಿಗೆ ನೀಡಿತ್ತು. ಆದರೆ ಜಮೀನಿನ ಮಾಲೀಕರಿಗೆ ತಿಳಿಯದಂತೆ ಬಾಂಡ್ ರೈಟರ್ ಆಗಿರುವ ಆನಂದ್ ಕೋಟಡ್ಕಿ ಹಾಗೂ ಸಹಚರರು ಕೊಟ್ಟಿ ದಾಖಲೆಗಳನ್ನು ನಿರ್ಮಿಸಿ ಜಮೀನುಗಳನ್ನು ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಜಮೀನು ಮರಳಿ ನೀಡಬೇಕು ಹಾಗೂ ಆರೋಪಿತರನ್ನ ತಕ್ಷಣ ಬಂಧಿಸಬೇಕು ಎಂದು ಒತ್ತಾಯಿಸಿ ನೂರಾರು ಜನರು ಬಸವೇಶ್ವರ ವೃತ್ತದಿಂದ ಗೋಕಾಕ್ ತಹಶೀಲ್ದಾರ್ ಕಚೇರಿವರೆಗೂ ಪಾದಯಾತ್ರೆ ನಡೆಸಿ ಮನವಿ ಸಲ್ಲಿಸಿದರು. ಈ ವೇಳೆ ನಿವೃತ್ತ ಪಿಎಸ್ಐ ಕೆಂಪಣ್ಣ ಗುಡಜ್ ಮಾತನಾಡಿ, ಜಮೀನು ಕಬಳಿಕೆ ಪ್ರಕರಣದಲ್ಲಿ ಈಗಾಗಲೇ ಹಲವು ಪ್ರಕರಣಗಳು ದಾಖಲಾಗಿದ್ದರೂ ಇನ್ನೂ ಆರೋಪಿಗಳು ಬಂಧನವಾಗಿಲ್ಲವೆಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಆ, ಇಲ್ಲಿ ನರಗುಂದವರಿಗೆ ಮಾರಾಟ ಮಾಡ್ಯಾನ. ಬೇರೆದವ್ರನ್ನ ನಮ್ಮ ಹೆಸರ ಮೇಲೆ ನಿಲ್ಲಿಸಿ ಅದನ್ನ ಸಬ್ ರಿಜಿಸ್ಟರ್ ಅಲ್ಲಿ ನೋಂದು ಮಾಡಿಸಿ ಅದನ್ನ ಮಾರಾಟ ಮಾಡ್ದ. ಮತ್ತೆಲ್ಲ ಫೇಕ್ ಆಧಾರ್ ಕಾರ್ಡ್ ಇವೆಲ್ಲ ಸೃಷ್ಟಿ ಮಾಡ್ಯಾನ.
ಸರ್, ತಮ್ಮ ತಮಗೆ ಬೆಳಕಿಗೆ ಯಾವ ಬಂತು ಸರ್ ಇದು?
ಆ, ನನಗೆ ನಾನು ಪಿ ಎಸ್ ಐ ಅಂತ ನೌಕರಿ ಮಾಡಿ ರಿಟೈರ್ಡ್ ಆದ ನಂತರ ನನಗೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ಬಳಕೆಗೆ ಬಂತು. ಆದ್ರೆ ಇದ್ರನ್ನ ಎಲ್ಲ ಕಾಗದ ಪತ್ರಗಳನ್ನು ತೆಗಿಸಿ ನಂತರ ಅವನು ಎಲ್ಲರೂ ಇದ್ರಾಗೆ.
ಸರಿ ಸರ್, ಇನ್ನೊಂದು ಸರ್, ಈಗ ಸರ್ಕಾರಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಆನಂದ್ ಗೊಟ್ಟಡಿಕೆ ಅವರು ಎಸ್ ಸಿ ಎಸ್ ಟಿ ಜಮೀನುಗಳನ್ನ ಸರ್ಕಾರಿ ಪಡೆ ಮತ್ತು ಆಕರಿ ಪಡೆ ಕೂಡ ಮಾಡಿದ್ರೆ ಅದು ಒಂದು ಆರೋಪ ಕೇಳಿ ಬರ್ತಾ ಇದೆ.
ಹ್ಮ್.
ಅದ್ರ ಬಗ್ಗೆ ತಾವು ಏನು ಧ್ವನಿ ಎತ್ತಲಿಲ್ಲ?
ಎಲ್ಲ ಆಕಾರ ಪಡೆ ಮತ್ತೆ ಏನ್ ಇದು ಮಾಡ್ಯಾರಲ್ಲ, ಕೂಡಲೇ ಸರ್ಕಾರ ಕ್ರಮ ಕೈಕೊಂಡು ಅವನ್ನೆಲ್ಲ ನಮ್ಮ ದಲಿತರಿಗೆ ಇದನ್ನ ಮಾಡಿ ಕೊಡ್ಬೇಕು, ಮರ ಮರಳಿ ಆ, ಕೊಡ್ಬೇಕು, ಪುನಃ ಆ, ಆ, ಮರಳಿ ಮರಳಿ ಕಳಿಸ್ಬೇಕು, ಕೊಡ್ಬೇಕು.
ಓಕೆ ಸರ್.
ಹ್ಮ್.
ತಮ್ಮ ಹೆಸರು ತಮ್ಮ ಹೆಸರು ಸರ್?
ನನ್ನ ಹೆಸರು Kempanna Ramappa Gudaj, P S I ನಿವೃತ್ತಿ.
ಇನ್ನು ಜಮೀನು ಕಳೆದುಕೊಂಡ ರೈತರಾದ ಧನ್ಯಕುಮಾರ್ ಮೇಗೇರಿ, ಈಶ್ವರ್ ಗುಡಜ್, ಅಶೋಕ್ ಲಗಮಪ್ ಹಾಗೂ ಮಂಜುಳಾ ರಾಮಗಾನಟ್ಟಿ ಅವರು ಆರೋಪಿತರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ಬಾಂಡ್ ರೈಟರ್ ಪರವಾನಗಿಯನ್ನು ರದ್ದುಪಡಿಸಬೇಕೆಂದು ಒತ್ತಾಯಿಸಿದರು.
ಇವತ್ತು ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿಸಿ ದಲಿತರ ಜಮೀನುಗಳನ್ನು ಕಬಳಿಸಿದಂಥ ನೀಚ, ದುರಳ, ದುರಹಂಕಾರಿ ಆನಂದ್ ಗೊಟ್ಟಗ ಗೊಟ್ಟಡಿಗೆ ಇವರ ವಿರುದ್ಧ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಇಟ್ಕೊಂಡು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಕಾರ್ಯಕ್ರಮದ ಮುಖ್ಯ ಉದ್ದೇಶ, ಈ ಆನಂದ್ ಗೊಟ್ಟಡಿಕೆ ಮತ್ತು ಸಹಚರರು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಸರ್ಕಾರದಿಂದ ದಲಿತರಿಗೆ ಮಂಜೂರಾದಂಥ ಈ ಜಮೀನುಗಳನ್ನು ಅವನ್ನು ಈ ಕೆಲವು ಪಿ ಟಿ ಸಿ ಎಲ್ ಆ್ಯಕ್ಟ್ಗಳನ್ನು ಉಲ್ಲಂಘನೆ ಮಾಡಿ ಮತ್ತು ದಲಿತರನ್ನು ಹೆದರಿಸಿ ಬೆದರಿಸಿ ಖರೀದಿ ಮಾಡಿಕೊಂಡು ಈ ಪಿ ಟಿ ಸಿ ಎಲ್ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿದ ತರುವಾಯ ಮತ್ತು ಆನಂದ್ ಗೊಟ್ಟಟಿಗಿ ಮೇಲೆ ಸುಮಾರು ಎಂಟು ಗಂಭೀರ ಆರೋಪಗಳಿವೆ, ಅವು ತನಿಖೆ ಹಂತದಲ್ಲಿದೆ. ಆಮೇಲೆ ಈಗ ನಮ್ಮ ಗುಡಜ್ ಕೆಂಪಣ್ಣವರ ಪ್ರಕರಣದಲ್ಲಿ ಆರೋಪಿಗೆ ಜಾಮೀನು ಕೂಡ ರದ್ದಾಗಿದೆ. ಜಾಮೀನು ರದ್ದಾದರೂ ಕೂಡ ಒಂದು ತಿಂಗಳಾದರೂ ಕೂಡ ಪೊಲೀಸರು ಇನ್ನೂವರೆಗೆ ಬಂಧಿಸಿಲ್ಲ. ಇವತ್ತು ಅವನ್ನ ಕೂಡಲೇ ಬಂಧಿಸಬೇಕು, ದಲಿತರಿಗೆ ನ್ಯಾಯ ಕೊಡಿಸ್ಬೇಕಂತ ನನ್ನಲ್ಲಿ ಕಳಕಳಿ ವಿನಂತಿ.
ಸರ್, ಒಂದು ವೇಳೆ ತಾವು ಏನಾದ್ರು ತಮ್ಮ ಏನೋ ಎಸ್ ಸಿ ಎಸ್ ಟಿ ಸಮಾಜದಿಂದ ಕಾಗ ಜಮೀನುಗಳ ಕಬ್ಜಾ ತೋರಕ್ಕೆ ಏನೋ ಪ್ರಯತ್ನ ಪಟ್ಟರೆ ಅಥವಾ ಹೆಂಗೆ ಸರ್?
ಅಲ್ಲ, ನಾವು ಈಗಾಗಲೇ ಈಗ ಏನು ದಲಿತರ ಜಮೀನು ತಗೊಂಡಿದ್ದಾರಲ್ಲ ಅವರಿಗೆಲ್ಲ ನಾವು ಮನವಿನೂ ಮಾಡ್ಕೊಂಡ್ವಿ, ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಆಮೇಲೆ ಈಗ ಅವ್ರು ಏನು ಮಾಡತ್ತಾರ ಅಂತಂದ್ರೆ ನಮ್ಮ ಎಲ್ಲ ದಲಿತರನ್ನ ಎದುರಿಸತ್ತಾರ, ಬೆದರ್ಸತ್ತಾರ. ಹೀಗಾಗಿ ನಮಗೆ ಸ್ವಲ್ಪ ಒಂದು ಕಷ್ಟ ಆಗ್ತದೆ. ಅದಕ್ಕೆ ಸರ್ಕಾರ ಇದರಲ್ಲಿ ಮುತುವರ್ಜಿ ವಹಿಸಿ ನಮ್ಮ ದಲಿತರಿಗೆ ಜಮೀನು ವಾಪಸ್ ಕೊಡುವಂಥ ಆಗಬೇಕಂತ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ.
ಸರ್, ತಮ್ಮ ಹೆಸರು?
ಅಶೋಕ್ ಲಗಮ್ಮಪೋಳ.
ಯಾರು ಸಿಕ್ ಸಿಕ್ಕವರ ಹೆಸರಿಗೆ ಪರಭಾರಿ ಆಗಿದ್ದಾವ. ಅದು ಹೆಂಗ ಪರಭಾರಿ ಆಗ್ಯಾವಪ್ಪ ಅಂತಂದ್ರ, ಎಲ್ಲಿ ಸಿಕ್ಕಂಗ ನನ್ನ ಕಾಗದ ಪತ್ರಗಳ ಮೇಲೆ ಹೆಬ್ಬಟ್ಟುಗಳನ್ನ ಒತ್ತಿ ಹೆಬ್ಬಟ್ಟುಗಳ ಮುಖಾಂತರ ನನ್ನ ಬರೀ ಓನ್ಲಿ ಯಾರು ಯಾರ್ದು ಯಾರ್ದು ಅದ್ರೊಳಗೆ ವಾರಸುದಾರ ಎಲ್ಲಾರು ಇದ್ರು ಕೂಡ ಅದಕ್ಕ ಬೇಕಾದಂತ ಕಾನೂನಿನ ಡಿ ಸಿ ಅವ್ರ ಪರ್ಮಿಷನ್, ಎ ಸಿ ಅವ್ರ ಪರ್ಮಿಷನ್ ಅದು ಯಾವ್ದು ಇರ್ಲಾರ್ದ ನನ್ನ ಓನ್ಲಿ ಗ್ರಾಮ ಲೆಕ್ಕಾಧಿಕಾರಿ ಮಟ್ಟದೊಳಗ ಎಲ್ಲಾ ಜಮೀನುಗಳು ಪರಭಾರಿ ಆಗಿದಾವ. ಪರಭಾರಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರ ಹತ್ತೊಂಬತ್ ನೂರ ತೊಂಬತ್ತೈದರೊಳಗ ಅಂತೇಳಿ ನಮ್ ಧನಿಕುಮಾರಣ್ಣ ಸಹೋದರ ಹೇಳಿದ್ರಿ. ಈಗ ಆ ಟೈಮ್ನೊಳಗಿದ್ದಂತ ಒಬ್ಬ ಗುಜನಾಳ್ ಅನ್ನುವಂತ ತಲಾಟಿ, ಗುಜನಾಳ್ ಅನ್ನುವಂತ ಒಬ್ಬ ತಲಾಟಿ ಎಲ್ಲ ತನ್ನ ರಿಲೇಷನ್ ದವ್ರ ಹೆಸರು ಅಂತಂದ್ರ ಮಗದುಮ್ ಅಂತ ಹೇಳಿದ್ರಲ್ಲ ಅನ್ನಾರು, ಆ ಮಗದುಮ್ ಅನ್ನುವಂತವ್ರೆಲ್ಲ ತನ್ನ ಹಳೆ ಮಗ ಮಗಳು ಹೆಂಡತಿ ಹೆಸರಲ್ಲಿ ಒಂದು ಮಿನಿಮಮ್ ಇಲ್ಲ ಅಂತಂದ್ರು ಒಂದ್ ಐವತ್ತು ಎಕರೆ ಭೂಮಿ ಮಾಡ್ಕೊಂಡನ್ರಿ. ಐವತ್ತು ಎಕರೆ ಭೂಮಿ ಈಗ ಅವ್ನ ಇಡೀ ರಿಲೇಷನ್ ಕಾಂದಾನ ಹೆಸರಲ್ಲಿ ನಮ್ಮ ನಮ್ಮ ಸಮಾಜದ ಭೂಮಿ ಐತಿ. ಅವರೆಲ್ಲ ಬಡವರು. ನನ್ನ ಸಮಾಜ ಮೊದಲಿನಿಂದ ಬಡತನ ಬಡತನ ಪರಿಸ್ಥಿತಿ ಒಳಗಿರುವಂತ ಸಮಾಜ, ಇದೇನ್ ದೊಡ್ಡ ಶ್ರೀಮಂತ ಸಮಾಜ ಅಲ್ಲ. ಇದಕ್ಕ ಸರ್ಕಾರ ಕೊಟ್ಟಂತ ಭೂಮಿಯನ್ನು ಕೂಡ ಕಸ್ಕೊಂಡ ಅದನ್ನು ನೀವು ಅವ್ರ ಪರಿಸ್ಥಿತಿಗಳು ಕಂಡ, ಅವ್ರ ದುಡಿಯಾಕ ಹೋದದ್ದು ಕಂಡ, ಮತ್ತ ದುಂಬಡಿ ಒಳಗ ಊರ್ ಬಿಟ್ಟಂತ ಪರಿಸ್ಥಿತಿಗಳನ್ನು ಕಂಡ ನೀವ್ ಏನ್ ಮಾಡಿದ್ರಿ? ಅವ್ರ ಐದ್ ಸಾವಿರ ಎರಡ್ ಸಾವಿರ ಅವ್ರ ಆರ್ಥಿಕ ಪರಿಸ್ಥಿತಿಗಳು ಕೊಟ್ ಕೊಟ್ಟ ಅವ್ರನ್ನ ನೀವು ಅವ್ರ ಭೂಮಿಯನ್ನ ದೊಡ್ಡ ಮಟ್ಟದೊಳಗ ಕಬಳಿಸುವಂತ ಕೆಲಸ ಮಾಡಿದ್ರಿ. ದಯಮಾಡಿ ನಿಮ್ಗೇನಾದ್ರು ಒಳ್ಳೇದಾಗುದಿಲ್ಲ. ಈ ಬಡವ್ರ ಭೂಮಿಗಳನ್ನ ಹಿಂಗ ಕಸ್ಕೊಂಡ ಹಿಂಗ ತಿನ್ನೋದು ಏನು ಒಳ್ಳೇದಾಗೋದಿಲ್ಲ. ಎಷ್ಟ್ ಗಳಿಸಿದ್ರು ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ. ಬಡತನದ ಭೂಮಿಯನ್ನ ನೀವು ಅವ್ರಿಗೆ ಮತ್ತೆ ಮರಳಿ ಕೊಡ್ರಿ. ಯಾರು ಈ ಕೆಲಸವನ್ನು ಮಾಡಿದಿರಲ್ಲ ಅವ್ರ ಮೇಲೆ ಕಾನೂನಿನ ಸೂಕ್ತ ಕ್ರಮ ಆಗ್ಬೇಕ. ಅವ್ರದ್ದು ಏನ ಲೈಸೆನ್ಸ್ ರದ್ದಾಗ್ಬೇಕ. ಅವ್ರನ್ನ ಇಮಿಡಿಯೇಟ್ ಎಷ್ಟ್ ಕೇಸ್ಗಳು ಎಲ್ಲ ಓಪನ್ ಆಗಿ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಆಗ್ಬೇಕು ಇಲ್ಲಿಗ. ಈ ಹುಡುಗಾಟಿಕೆಗಾಗಿ ಇದನ್ನ ನಾವು ಹೇಳಿದೆವು, ನೀವು ಆದ್ರಿ ಅಂತ ನೀವು ತಿಳ್ಕೊಬೇಡ್ರಿ. ನಾವು ಇನ್ನು ಮುಂದಿನ ತೀರ್ಮಾನದೊಳಗ ನಿಮ್ಮನ್ನ ಇಲ್ಲಿಂದ ಯಾರ ಅಧಿಕಾರಿಗಳಾಗ್ಲಿ ಅಥವಾ ಈ ಬಾಂಡ್ ರೈಟರ್ ಆಗ್ಲಿ ಗಡಿ ಪಾರ್ ಮಾಡುವವರೆಗೂ ನಾವು ನಿಮ್ಮನ್ನ ಬಿಡುವುದಿಲ್ಲ ಅಂತ ಹೇಳಿ ನಿಮ್ಗೆ ಎಚ್ಚರಿಕೆ ಕೊಡ್ತೇನೆ ಇದಕ್ಕ.
ಅಂದ್ರ ಮುನ್ನೂರ ಎಂಬತ್ತೇಳು ಬಾರ್ ಎಸ್ ಈ ಭೂಮಿ ನಮ್ಮದ. ಈ ಭೂಮಿ ನಮ್ಮದ ಅಂದ್ರೆ ಹೆಂಗಂದ್ರೆ, ಸರ್ಕಾರ ಇಂದಿರಾ ಗಾಂಧಿ ಇದ್ದಾಗ ನಮಗೆ ಭೂಮಿ ಕೊಟ್ಟಿರಿದ್ರು. ಪೂನಾ ಸರ್ಕಾರ ಇದ್ದಾಗ ನಾಲ್ಕೂವರೆ ಎಕರೆ ಭೂಮಿ ಕೊಟ್ಟಿದ್ರು. ಆ ಭೂಮಿ ನಾವು ಹಂಗೆ ಮಾಡ್ಕೋತ ಮಾಡ್ಕೋತ ಹಂಗೆ ನಮ್ಮ ಅಜ್ಜಾರು ಪಿ ಎಸ್ ಐ ಇದ್ದರು. ಅವ್ರು ಯಾವಾಗ ರಿಟೈರ್ಮೆಂಟ್ ಆಗ್ತಾರಲ್ಲ, ನಾವೆಲ್ಲರೂ ಕೂಡಿ ಅದನ್ನು ಏನೋ ಒಂದು ಬೇರೆ ಉದ್ಯೋಗ ಮಾಡಬೇಕು, ಅದ್ರೊಳಗೆ ನಾವು ದುಡ್ಡು ತಿನ್ನಬೇಕು ಅನ್ನೋದು ನಾವು ಇತ್ತು. ಆದ್ರೆ ಈ ಆನಂದ್ ಗೊಟ್ಟಡಿಕೆ ಅದಲ್ಲ, ನಮಗೆ ಗೊತ್ತಿಲ್ಲದನ ನಮ್ಮ ಐ ಹೆಸರು ತೆಗೆದ ಬೇರೆದವ್ರ ಹೆಸರಲ್ಲೇ ಅದನ್ನು ಮಾಡಿ ಮತ್ತು ಅವರಿಂದ ಖರೀದಿ ಕೊಟ್ಟಾನ. ಆಮೇಲೆ ನಮ್ಮ ಅಜ್ಜಾರ್ದ ರಿಟೈರ್ಮೆಂಟ್ ಆಯ್ತು. ರಿಟೈರ್ಮೆಂಟ್ ಆದ ಕೂಡಲೇ ನಾವು ಈ ಪತ್ರ ಕಾಗದ ಪತ್ರಗಳನ್ನ ತೆಗ್ಯಾಕೆ ಶುರು ಮಾಡಿದ್ವು. ತುಗ ತೆಗ್ಯಾಕೆ ಶುರು ಮಾಡಿದಾಗ ನಮಗೆ ಬೆಳಕಿಗೆ ಬಂದದ್ದ ಈ ಆನಂದ್ ಗೊಟ್ಟಡಿಕೆ ಹೆಸರು. ಇದು ಹೆಸರು ಯಾಕೆ ನಾವು ಬಂದು ಅಂದ್ರೆ, ನಮ್ಮ ಅಜ್ಜ ಒಮ್ಮೆ ಹೋಗಿ ಆನಂದ್ ಗೊಟ್ಟಡಿಕೆ ಕಡೆ ನಮ್ಮ ಎಲ್ಲ ಪೇಪರ್ಸ್ ಎಲ್ಲ ಕೊಟ್ಟು ಬಂದಿದ್ದ. ಹಂಗೆ ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತೇನೆ ನಾನು ಜನರಿಗೆ, ಈತನ ಕೈಯಾಗ ಯಾವ ಪೇಪರ್ಸ್ಗಳನ್ನು ಕೊಡಬೇಡ್ರಿ ನೀವು. ಯಾಕಂದ್ರೆ ನಮ್ಮ ಅಜ್ಜ ಕೊಟ್ಟು ಬಂದ, ಒಬ್ಬ ಪಿ ಎಸ್ ಐ ಕೊಟ್ಟು ಬಂದ ಹಿಂಗೆ ವಂಚನೆ ಮಾಡಿದಾನಂದ್ರೆ ಇವ ಇನ್ನು ಜನಸಾಮಾನ್ಯರ ಗತಿ ಏನು? ಮತ್ತು ನಮ್ಮ ಕೊನ್ನೂರು ಗ್ರಾಮದಾಗ ಆಕಾರ ಅಂತೇಳಿ ಭೂಮಿಗಳು ಏನು ಮಾಡಿದಾರಲ್ಲ, ಅದು ರದ್ದುಪಡಿಸ್ಬೇಕು. ಯಾಕಂದ್ರೆ ನಮ್ಮ ನಮ್ಮ ಸಮುದಾಯಕ್ಕೆ ಸೇರಿದಂಥ ಮುನ್ನೂರ ಎಂಬತ್ತೇಳು ಬಾರ್ ಏದಂದ್ರೆ ಜಡ್ವರೆಗೂ ಇದೇ ಒಬ್ಬ ಬಂದಿದ್ದ ಪ್ರತಿಭಟನೆಗೆ, ನಾವು ಪ್ರತಿಭಟನೆ ಕರೆ ಕೊಟ್ಟಾಗ ಒಬ್ಬ ಬಂದಿದ್ದ ಆ ಆ ವ್ಯಕ್ತಿ ಏನು ಹೇಳಿದಂದ್ರೆ, ಅಣ್ಣ ನಮ್ಮದು ಹಿಂಗಾಗೈತೆ ಅಂದ್ರೆ ಅಂದ್ರೆ ಈ ವ್ಯಕ್ತಿ ಎಷ್ಟು ಮಾಡಿರ್ಬೇಕಪ್ಪ. ಅದಕ್ಕಾಗಿ ನಾವು ಕೂಡಲೇ ನಾವು ತಹಸೀಲ್ದಾರ್ ಅವ್ರಿಗೆ ವಿನಂತಿ ಮಾಡ್ಕೋತು, ಮತ್ತು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದಾನೋ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಭಾಳ ಅನ್ಯಾಯ ಆಗೈತಿ. ಈ ಆನಂದ್ ಗೊಟ್ಟಡಿಕಿನ ಮತ್ತು ಆತನ ಸಹಚರನ ತಕ್ಷಣನ ಅರೆಸ್ಟ್ ಮಾಡುವಂಥ ಕೆಲಸ ಆಗಬೇಕು. ಇಂಥ ಪ್ರಕರಣಗಳ ಮರು ತನಿಖೆ ಮರು ಆಗಬಾರ್ದು ಅಂತೇಳಿ ನಾವು ವಿನಂತಿ ಮಾಡ್ಕೋತೀವಿ.
ತಮ್ಮ ಹೆಸರು ಸರ್?
ಈಶ್ವರ್ ಮಾರುತಿ ಗುಡಜ್ರಿ.
ಇಲ್ಲದಿದ್ದರೆ ಜಿಲ್ಲಾ ಮಟ್ಟದ ಹೋರಾಟದ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಶೇಖರ್ ಕೊಣ್ಣೂರ್, ಮಯೂರ್ ಗುಡ, ಶಿವಲಿಂಗ ಮಲ್ಲಪ್ಪಗೋಳ್, ಗೋವಿಂದ್ ಕಳ್ಳಿಮನಿ, ಸುಂದರವ್ವ ಕಟ್ಟಿಮನಿ ಸೇರಿದಂತೆ ನೂರಾರು ಪರಿಶಿಷ್ಟ ಜಾತಿಯ ಕುಟುಂಬಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪಿಟಿಸಿಎಲ್ ಕಾಯ್ದೆ ಉಲ್ಲಂಘನೆ ಸಂಬಂಧ ಗೋಕಾಕ್ ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿತರಾದ ಆನಂದ್ ಕೋಟಡಿಕೆ ಸೇರಿ ಹಲವರ ವಿರುದ್ಧ ತನಿಖೆ ಮುಂದುವರೆದಿದೆ. ಕೆಲವು ಆರೋಪಿತರು ನಿರೀಕ್ಷಣಾ ಜಾಮೀನು ಕೂಡ ರದ್ದಾಗಿದೆ ಎನ್ನಲಾಗಿದೆ. ಆದಾಗ್ಯೂ ಇನ್ನೂ ಬಂಧನವಾಗಿಲ್ಲವೆಂದು ಆಕ್ರೋಶ ಸಾರ್ವಜನಿಕರಿಂದ ವ್ಯಕ್ತವಾಗುತ್ತಿದೆ. ಬಂಧನ ಮಾಡಿ ಸಮಗ್ರ ವಿಚಾರಣೆ ನಡೆಸಿದ್ರೆ ಇನ್ನಷ್ಟು ಆರೋಪಿಗಳ ಮತ್ತು ಅಧಿಕಾರಿಗಳ ಪಾತ್ರ ಬಹಿರಂಗವಾಗಲಿದೆ ಎಂಬುದು ಪ್ರತಿಭಟನಾಕಾರರ ಅಭಿಪ್ರಾಯ. ವರದಿ ರಾಜು ಮೇತ್ರಿ. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.